ತಾಲೂಕು ಆಡಳಿತದಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಆಡಳಿತದಿಂದ ಧ್ವಜಾರೋಹಣ ಮಾಡಿದರು. ಪಟ್ಟಣದ ಅರಮನೆ ಆವರಣದಲ್ಲಿ ಪೊಲೀಸ್ ಪರೇಡ್ ನಡೆಯಿತು. ನಂತರ ದಂಡಾಧಿಕಾರಿಯಾದ ಪ್ರಕಾಶ್ ಹೊಳೆಪ್ಪಗೋಳ್ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಈ ಸಂದರ್ಭದಲ್ಲಿ ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಮಾತನಾಡಿದ ತಾಲೂಕು ದಂಡಾಧಿಕಾರಿಯಾದ ಪ್ರಕಾಶ್ ಹೊಳೆಪ್ಪಗೋಳ್, 18ನೇ ಶತಮಾನದಲ್ಲಿ ವ್ಯಾಪಾರಕ್ಕೆಂದು ಬಂದ ವಿದೇಶಿಗರು ನಮ್ಮ ಭಾರತೀಯ ನೆಲದಲ್ಲಿ ನೆಲೆಯೂರಿ ನಮ್ಮನ್ನ ಪರಕೀಯರನ್ನಾಗಿ ಮಾಡಿದ ಸಂದರ್ಭದಲ್ಲಿ ಪ್ರಾಂತ್ಯವಾರು ರಾಜರ ಹೋರಾಟ ಫಲ ನೀಡಲಿಲ್ಲ. ತದನಂತರ ಭಾರತೀಯರಲ್ಲಿ ಅನೇಕರು ಸ್ವತಂತ್ರಕ್ಕಾಗಿ ಹೋರಾಟ ನಡೆಸಬೇಕಾಯಿತು. ಮಂದಗಾಮಿಗಳಾದ ಲಾಲ್ ಬಾಲ್ ಪಾಲ್, ತೀವ್ರಗಾಮಿಗಳಲ್ಲದೆ ಸತ್ಯ, ಶಾಂತಿ, ಅಹಿಂಸೆ ಅಸ್ತ್ರವಾಗಿ ಮಹಾತ್ಮ ಗಾಂಧೀಜಿ ನಾಯಕತ್ವದಲ್ಲಿ ನೆಹರು, ಪಟೇಲ್, ಬೋಸ್ ಮುಂತಾದ ಹೋರಾಟಗಾರರ ಹೋರಾಟದ ಫಲವಾಗಿ 1947 ಆಗಸ್ಟ್ 15ರಂದು ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದರು. ಅಂದು ಸ್ವತಂತ್ರಗೊಂಡ ಭಾರತ ಡಾಕ್ಟರ್ BR Ambedkar ಅವರ ಬರೆದ ಸಂವಿಧಾನದಂತೆ ಗಣರಾಜ್ಯವಾಗಿ ಮಾರ್ಪಾಡಾಗಿದ್ದು ಎಂದು ಜಗತ್ತಿಗೆ ವಿಶ್ವಗುರು ಎಂಬ ಗೌರವವನ್ನು ಪಡೆದುಕೊಂಡಿದೆ. ಸ್ವಾತಂತ್ರ್ಯ ದಿನದ ಅರ್ಥ ಕೇವಲ ಸ್ವತಂತ್ರವಾಗಿರುವುದಲ್ಲ, ಅದು ಬೇರೊಬ್ಬರ ಹಕ್ಕುಗಳನ್ನು ಗೌರವಿಸುವುದು, ತಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವುದು ಮತ್ತು ದೇಶದ ಪ್ರಗತಿಗೆ ಕೊಡುಗೆಯನ್ನು ನೀಡುವುದಾಗಿದೆ ಎಂದು ನಮ್ಮ ದೇಶವು ಕೃಷಿ, ತಂತ್ರಜ್ಞಾನ, ಕ್ರೀಡೆ ಕ್ಷೇತ್ರಗಳಲ್ಲಿ ಮಹತ್ವದ ಯಶಸ್ಸುಗಳನ್ನು ಸಾಧಿಸಿದೆ. ಆದರೆ ಇನ್ನೂ ಹಲವಾರು ಸವಾಲುಗಳು ನಮ್ಮ ಮುಂದೆ ನಿಂತಿವೆ. ಬಡತನ, ಅನಕ್ಷರತೆ, ನಿರುದ್ಯೋಗ, ಪ್ರಾದೇಶಿಕ ಅಸಮಾನತೆ, ಅಂತಾರಾಜ್ಯ ಗಡಿ ಸಮಸ್ಯೆ, ಭಯೋತ್ಪಾದನೆ ಇತ್ಯಾದಿಗಳ ನಿರ್ಮೂಲನೆಯನ್ನಗೊಳಿಸಲು ನಾವು ಶ್ರಮಿಸಬೇಕಾಗಿದೆ. ನಮಗೆ ಸ್ವತಂತ್ರ ತಂದುಕೊಟ್ಟ ಹೋರಾಟಗಾರರ ಕನಸುಗಳನ್ನು, ಆದರ್ಶಗಳನ್ನು ಅನುಸರಿಸುತ್ತಾ ಜೀವನದಲ್ಲಿ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆಯನ್ನು ಅಳವಡಿಸಿಕೊಳ್ಳೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿಪಿಐ IR Pattanashetti ಮತ್ತು ಎಲ್ಲ ಇಲಾಖೆಯ ತಾಲೂಕು ಅಧಿಕಾರಿಗಳು, ಜನಪ್ರತಿನಿಧಿಗಳು, ಶಾಲಾ ಕಾಲೇಜು ಮಕ್ಕಳು ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಪ್ರಥಮವಾಗಿ 78ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ತಿಳಿಸುತ್ತೇನೆ. ನಮ್ಮೆಲ್ಲರಿಗೂ ಗೊತ್ತಿರುವಂತೆ 18ನೇ ಶತಮಾನದಲ್ಲಿ ವ್ಯಾಪಾರಕ್ಕೆಂದು ಬಂದ ವಿದೇಶಿಯರು ನಮ್ಮ ಭಾರತ ನೆಲದಲ್ಲಿ ನೆಲೆಯೂರಿ ನಮ್ಮನ್ನು ಪರಕೀಯರನ್ನಾಗಿ ಮಾಡಿದ ಸಂದರ್ಭದಲ್ಲಿ ಪ್ರಾಂತವಾರು ರಾಜರು ಮಾಡಿರುವಂತಹ ಹೋರಾಟ ಫಲ ನೀಡಲಿಲ್ಲ. ತದನಂತರದಲ್ಲಿ ಭಾರತೀಯರಲ್ಲಿ ಅನೇಕರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಬೇಕಾಯಿತು. ಲಾಲಾ ಲಜಪತ್ ರಾಯ್ ಇರ್ಬೋದು, ಬಾಲ್ ಗಂಗಾಧರ ತಿಲಕ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು, ವಲ್ಲಭಾಯ್ ಪಟೇಲ್ ಅವರು, ಜವಾಹರ್ಲಾಲ್ ನೆಹರು ಅವರು, ಭಗತ್ ಸಿಂಗ್ ಅವರು, ಇನ್ನೂ ಬಹಳಷ್ಟು ಸಂಖ್ಯೆಯಲ್ಲಿ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಮಾಡಿರುವಂತಹ ನಿರಂತರ ಹೋರಾಟದಿಂದ ಅದರ ಪ್ರತಿಫಲವಾಗಿ 1947 ಆಗಸ್ಟ್ 15ರಂದು ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋದ್ರು. ಅಂದು ಸ್ವಾತಂತ್ರ್ಯಗೊಂಡ ಭಾರತ ಡಾಕ್ಟರ್ BR Ambedkar ಅವರು ಬರೆದ ಸಂವಿಧಾನದಂತೆ ಗಣರಾಜ್ಯವಾಗಿ ಮಾರ್ಪಾಡಾಗಿದ್ದು, ಇಂದು ಜಗತ್ತಿಗೆ ವಿಶ್ವಗುರು ಎಂಬ ಗೌರವವನ್ನ ಪಡೆದುಕೊಂಡಿದೆ. ಸ್ವಾತಂತ್ರ್ಯ ದಿನದ ಅರ್ಥ ಕೇವಲ ಸ್ವಾತಂತ್ರ್ಯವಾಗಿರುವುದಲ್ಲ, ಅದು ಬೇರೊಬ್ಬರ ಹಕ್ಕುಗಳನ್ನ ಗೌರವಿಸುವುದು, ಸಮಾನತೆಯಿಂದ ಕಾಣುವುದು, ತಮ್ಮ ಕರ್ತವ್ಯಗಳನ್ನ ಪ್ರಾಮಾಣಿಕವಾಗಿ ನಿರ್ವಹಿಸುವುದು ಮತ್ತು ದೇಶದ ಪ್ರಗತಿಗೆ ತಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನ ಕೊಡುವುದಾಗಿದೆ. ಇಂದು ನಮ್ಮ ದೇಶವು ವಿಜ್ಞಾನ, ತಂತ್ರಜ್ಞಾನ, ಕೃಷಿ ಮತ್ತು ಕ್ರೀಡಾ ಕ್ಷೇತ್ರಗಳಲ್ಲಿ ಮಹತ್ವದ ಯಶಸ್ಸುಗಳನ್ನು ಸಾಧಿಸಿದೆ. ಆದರೆ ಇನ್ನೂ ಹಲವು ಸವಾಲುಗಳು ನಮ್ಮ ಮುಂದೆ ಇವೆ.